Hi friends, welcome to my channel. ನಾವು ಈ ವರ್ಷದ ಹೋಳಿ ಹಬ್ಬದ ಹಿಂದಿನ ದಿನ ನವಲಗುಂದಕ್ಕೆ ಹೋಗಿದ್ವಿ. ಯಾಕಂದ್ರೆ ಅಲ್ಲಿ ರಾಮಲಿಂಗ ಕಾಮಣ್ಣ ದೇವನ ದರ್ಶನ ಪಡೆಯಾಕ. ಅವತ್ತಿನ ದಿನದ ವಿಡಿಯೋ ಇದಾಗೈತಿ. ನಾವು ಮಧ್ಯಾಹ್ನ ಹೊಂಟಿದ್ರಿಂದ ಭಾಳ ಬಿಸಿಲಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನಾವು ದಾರ್ಯಾಗ ಗಾಡಿ ನಿಲ್ಲಿಸಿ ಗಿಡದ ನೆರಳಿಗೆ ಕುಂತ್ಕೊಂಡು ದ್ರಾಕ್ಷಿ ಹಣ್ಣು ತೊಗೊಂಡಿದ್ವಿ. ಹಂಗೆ ಕುಂತ್ಕೊಂಡು ಅವನ್ನ ತಿಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಎದ್ದು ಹೊಂಟ್ವಿ.
ಶ್ರೀ ರಾಮಲಿಂಗ ಕಾಮಣ್ಣ ದೇವರ ದರ್ಶನಕ್ಕೆ ಬಂದಿರತಕ್ಕಂತ ಎಲ್ಲ ಭಕ್ತಾದಿಗಳಲ್ಲಿ ವಿಶೇಷ ಸೂಚನೆ.
ನಾವು ಹೋಗುವಷ್ಟೊತ್ತಿಗೆ ಆಗಲೇ ನಾಲ್ಕು ಗಂಟೆ ಆಗಿತ್ತು. ದರ್ಶನಕ್ಕೆ ಕ್ಯೂ ಜಾಸ್ತಿ ಇತ್ತು. ಹಾಗಾಗಿ ನಾವು ಪರ್ ಹೆಡ್ ಎರಡುನೂರು ರೂಪಾಯಿ ಕೊಟ್ಟು ವಿಶೇಷ ದರ್ಶನಕ್ಕೆ ಹೋದ್ವಿ. ಹತ್ತು ನಿಮಿಷದಾಗ ನಮ್ಗೆ ದರ್ಶನ ಆಯಿತು. ಹಂಗೆ ಅಲ್ಲೇ ಪ್ರಸಾದನೂ ಇತ್ತು. ಪ್ರಸಾದ ಸೇವಿಸಿ ವಾಪಸ್ ಬರುವಾಗ ಯಮನೂರಾಗ ನಮ್ಮ ಮನೆಯವ್ರ ಫ್ರೆಂಡ್ ಇದ್ರು. ಹಂಗೆ ಅವ್ರನ್ನ ಮಾತಾಡ್ಸ್ಕೊಂಡು ಅಲ್ಲೇ ನಾವು ಜ್ಯೂಸ್ ಕುಡಿದು ಮತ್ತು ವಾಪಸ್ ಬರಾಕತ್ವಿ.
ಕಟ್ ಮಾಡಿದ ಮುಂಜಾನೆ ಹಚ್ಚಿದ್ದೆ, ಕಟ್ ಹಾಕತ್ತೆ.
ಸರಿ.
ಬಿಸ್ಕಿಟ್ ತೋರವಣ.
ನಾವು ಅಲ್ಲಿಂದ ಹೊರಟ್ವಿ. ಅವತ್ತ ಮುಳ್ಮುತ್ಲೂರಾಗ ಕಾಮಣ್ಣನ ಇಟ್ಟಿದ್ರು. ನಾವು ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಮುಳ್ಮುತ್ಲಕ್ಕೆ ಕಾಮಣ್ಣನ ನೋಡಕ್ಕೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಶಿವಳ್ಳಿಗೆ ಬರೋ ಅಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ಹಂಗೆ ಅಲ್ಲಿ ಶಿವಳ್ಳ್ಯಾಗ ಗಾಡಿ ನಿಲ್ಲಿಸಿ ಬೇಕ್ರಿ ಒಳಗೆ ಸ್ನ್ಯಾಕ್ಸ್ ಅದು ತಿಂದ್ವಿ. ಆಮೇಲೆ ಟೀನೂ ಕುಡಿದ್ವಿ.
ಬೋರ್ಬನ್ ಬಿಸ್ಕಿಟ್ ಬೇಕನ?
ಇವತ್ತ ಬಂದೀನಿ.
ಬೋರ್ಬನ್.
ಏನ್ ಮಾಡ್ರಿ?
ನಾವು ಮುಳ್ಮುತ್ಲಕ್ಕೆ ಬಂದು ತಲುಪುವಷ್ಟೊತ್ತಿಗೆ ನೈಟ್ ಎಂಟು ಗಂಟೆ ಆಗಿತ್ತು. ರಾತ್ರಿ ಆದಂಗೆಲ್ಲ ಜನ ಅಲ್ಲೇ ಹೆಚ್ಚೆಚ್ಚು ಬರತ್ತಿದ್ರು. ಯಾಕಂದ್ರೆ ಅಲ್ಲೇ ಬೆಳತಾನ್ಕ ಕಾಮಣ್ಣನ ದರ್ಶನಕ್ಕೆ ಇಟ್ಟಿರ್ತಾರೆ. ಬೆಳಗು ಮುಂಜಾನೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕಾಮಣ್ಣನ ದಹನ ಮಾಡ್ತಾರಂತಿಲ್ಲಿ.
ಬೆಳೆದನ? ಬೆಳೆದ ನಮ್ಮ ಅಕ್ಕ.
ಅದು ಮಾಲೆ ಅಡ್ಡಾಗೈತಿ.
ಬೆಳ್ಳಿದ ಕಿರೀಟ.
ಕಿರೀಟನ್ರಿ ಇದು?
ಹಿಂಗನೇ ಇಲ್ಲ, ಬಾಳೆದ ಇರಂಗಿಲ್ಲ ಇಲ್ಲೇ.
ಬಿಲ್ ಅದ ಹಿಂಗ್ ಹಿಡ್ದಿದ್ದ.
ಇಲ್ಲ.
ಇದ್ರ ಮೇಲೆ ಹತ್ತಾರನ?
ಚಪ್ಪಲಿ ಬಿಟ್ಟ.
ಇನ್ನು ಇಲ್ಲಿ ನಾವು ಕಾಮಣ್ಣನ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಕೂಡ ಪ್ರಸಾದ ಇತ್ತು. ಪ್ರಸಾದ ಸೇವಿಸಿ ನಾವು ನಮ್ಮೂರಿಗೆ ಬಂದ್ವಿ.